मी मारून घेते. नी ए गप रे, मी मारून घेते. भीती वाटते मला एक तरी.
तुझ्या एवढं नाही.
ಆರಾಮ್ ನೋಡ್ರಿ. ಯಾವಾಗ ಬಂದಿರಿ ಅಕ್ಕ ನೀವು?
ಇದು ತಳಗಾಗ್ಯದ, ಅದು ಮ್ಯಾಗ ಆಗ್ಯದ. ಇದು ಒಂದ್ ಸುತ್ತ ಹಾಕ್ರಿ.
ಇದು ಇಲ್ಲ.
ಹಾ ಫ್ರೆಂಡ್ಸ, ನೋಡ್ರಿ, ಇಲ್ಲೇ ನೈಟಿ ಇತ್ತು ಮತ್ತು ಇಲ್ಲೇ ಡ್ರೆಸ್ ಚೇಂಜ್ ಇದೆಲ್ಲ ಮಾಡಿದೆ. ಇಲ್ಲೂ ಮಕ್ಕೊಂಡಿದ್ದೇನೆ ರೀ ಫ್ರೆಂಡ್ಸ. ಸಾಯಂಕಾಲ ಆಗೈತಿ ಆಲ್ರೆಡಿ. ಮತ್ತು ಇಲ್ಲಿ ಮೊನ್ನೆ ಒಂದು ಮುತ್ತೈದೆಯರು ಉಣ್ಸಕ ಮತ್ತು ನನ್ನ ಹತ್ರ ಸೇಮ್ ಒಂದೇ ಕಲರ್ ಒಂದೇ ಸೈಜಿಂದು ಐದು ತಾಟ್ ಇರ್ಲಿಲ್ಲ ರೀ. ತೆರ್ದಿದ್ದಾನೇನ್ರಿ? ಏನ್ ಈ ಕಡೆ ಇಲ್ಲಿ ಬಂದದ, ಇಲ್ಲಿ ಬಾತ್ರೂಮ್ದದ್ ಬಂದದ, ಏನ್ ಇದ್ರದ್ ಬಂದದ್ರಿ? ಆದ್ರ ನಾವು 2 ದಿನ ಇದ್ದಿಲ್ಲ ಅಲ್ರಿ, 2 ದಿನ ಇದ್ದಿಲ್ಲ, ಬಾತ್ರೂಮ್ದಾಗ ಇದ್ರಿ. ಈ ಸದ್ಯಕ್ಕೆ ನೋಡ್ರಿ ಫ್ರೆಂಡ್ಸ, ಇವು ತಾಟ್ ಮತ್ತೆ ಗಂಗಳ ತೊಗೊಂಡಿನ್ರಿ. ನಾವು ಓನರ್ ಮಮ್ಮಿ ಮತ್ತು ಮಣಿ.
ಮಂದಿ ಅಂತಾರ, ಈ ಕಾಲು ಹಿಡ್ಕೋಬೇಕು, ನಮಗೇನು ಬೇಡ. ಹ್ಞೂ, ಈಗ ಕಾಲು. ಡಿಸ್ಟರ್ಬ್ ಆಯ್ತಲ್ಲ, ಕೊಡ್ಬೇಕಾಯ್ತು ನಾವು.
ಭಾಷೆ ಹಿಡಿ ಬರ್ರಿ.
ನಮ್ಗೆ ನಮ್ಮಂತ್ರನ ಕೊಟ್ಟಿಲ್ಲ ನೀವು, ನಾವೇ ಬಂದ್ ಮಾಡುತ್ತಿದ್ದೆವು. ಹಾ, ಎಂದು ನಿಮ್ದು ಯಾನ್ ತಂದಿರಿ ನಿಮ್ದು?
ಬಸ್ಸಿಗೆ ಯಾವ ಮತ್ತೆ ಏನು?
ಏ ಬಂಗಾರ ಪೂಜೆ ಮಾಡು, ಸುಮ್ಮ ಮಾಡಕತ್ತೆ ಏನು?
ಹ್ಞೂ.
ಯಾಕ?
ಏನು ಮಾಡೋದು?
ಇಲ್ಲಿಂದ ಹಾ?
ಸಾಕು ಬಂದ್ರಿ.
ಏನು?
ಹಾಂ ರೀ.
ಏನು ಹೇಳಿದ್ದೀನಿ?
ನೀವೇನು ದೂರ ಇದ್ರಿ, ನಾನು ಬರ್ತಾರೆ ಅಂದೆ.
ಹಾ.
ದೂರ ಇದ್ರಿ ಬರ್ತಾರೆ ಅಂದೆ.
ಆಯ್ತು ಬಿಡು, ಸಾಕು ಸಾಕು.
ಏ ಚಲೋ ಇರಲಿ, ಕಲ್ಯಾಣ ಇರಲಿ, ಹಬ್ಬಗಳು ಅಂತಾನೆ ಆರಾಮಿರಲಿ. ನಮ್ಮ ಕಷ್ಟ ಇದ್ರೆ ಚಿಂತಿಲ್ಲ, ಅವ್ರು ಆರಾಮಿರಲಿ.
ಅವ್ರ ಆರಾಮಿರ್ಲಿ.
ಹಾಂ.
ಯಾರು ಸಿಗ್ತಾರ? ಏ ಕುರ್ಚಿ ತಮ್ಮ.
ಕುರ್ಚಿ ಕುರ್ಚಿ ತಂದು ಕುರ್ಚಿ.
ನೀವು ಕೈ ತಂಬರ ಕೆಳಗೆ.
ಅವ್ವರು ಊರಿಗೆ ಹೋದಾದ್ಮೇಲೆ ನೋಡ್ರಿ ಫ್ರೆಂಡ್ಸ, ಮಲ್ಯಂಗುಡಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಮತ್ತು ನಾವು ಈ ಕಡೆ ಮನೆಗೆ ಬಂದೀವಿ ರೀ. ಸೊ ಇಲ್ಲಿ ನೋಡ್ರಿ, ನಮ್ಮ ಪಾರು ಮಮ್ಮಿಯರ ಮಗಳು ಮತ್ತು ಅಳಿಯ ಅವರು ಗಣಪತಿ ಪೂಜೆ ಮಾಡಿ ಬಾಸಿಂಗ ಕಟ್ಟಾಕತ್ತಾರ ನೋಡ್ರಿ. ಇಬ್ಬರು ಕೂಡ ಎಕ್ಕರ್ಲಾಡಕತ್ತಾರ, ಅದೊಂಥರ ಮಜಾ ಅಂತ ಅನ್ಸಕತ್ತಿತ್ತು ನಮಗಂತ್ರು. ಅಂದ್ರೆ ಭಾಳ ಕಾಮಿಡಿ ಮಾಡ್ತಾರೆ, ಮಾತಾಡ್ತಾರೆ, ಗಳ್ಬಿಳಿ ಅದಾರ. ವಿಡಿಯೋದಾಗಂತೂ ಭಾಳ ಇಷ್ಟಪಡ್ತಾರೆ ವಿಡಿಯೋದ ಮುಂದೆ ಬರೋದಕ್ಕೆ ಮಾಡೋದಕ್ಕೆ. ನಾನು ಅನ್ನತ್ತಿದ್ನಿ ಅದು ಸ್ವಲ್ಪ ಮ್ಯಾಗ ಸಿಗಿಸಿ ಆ ಕಡೆ ಈ ಕಡೆ ಇದು ಮಾಡ್ರಿ ಅಂತೇಳಿ. ಮತ್ತು ಹೈಟ್ ಸಾಲಲ್ಲಾಗಿತ್ತು, ಹಂಗಾಗಿ ಮತ್ತು ಕುರ್ಚಿ ತಂದರು. ಮತ್ತು ಆ ಕಡೆ ನಡ್ಬರ್ಕ್ ದಾರ ಕಟ್ಟಿ ಅದು ಭಾಳ ಉದ್ದಾಗಕತ್ತಿತ್ತು ರೀ ಫ್ರೆಂಡ್ಸ. ಮತ್ತೊಂದು ಸ್ವಲ್ಪ ಹತ್ತಿ ಮಾಡತ್ತಿದ್ರು, ಹಂಗಾಗಿ ಆ ಕಡೆ ಸ್ವಲ್ಪ ಇದು ಮಾಡಿರಿ ಸುತ್ತಾಕ್ರಿ ಅಂತ ನಾನು ಮತ್ತು ನಮ್ಮ ಆಂಟಿ ಹೇಳಕತ್ತಿದ್ದೆ ನೋಡಿರಿ. ಒಳಗೆ ಕುಂತಾರ ಹುಡುಗಾಟ ಮಾಡತ್ತಿದ್ರು. ನಮ್ಮ ಪಾರ ಮಮ್ಮಿಯವರು ಅಣ್ಣ ತಮ್ಮರು ಹೆಂಡ್ತಿ ಬಂದಿದ್ದರು ನೋಡಿರಿ, ಹೆಂಡ್ತಿದರು ಬಂದಿದ್ದರು. ಹಂಗಾಗಿ ಫ್ಯಾಮಿಲಿ ಅಂತಂದ್ಮ್ಯಾಗ ಎಲ್ಲರೂ ಸೇರಿದಾಗ ಕಾಲು ಎಳೆಯುವಂಥದ್ದು, ಹುಡುಗಾಟ ಮಾಡುವಂಥದ್ದು ಇದ್ದೇ ಇರ್ತೈತಿ. ಮತ್ತು ಕಾಕ ಆಂಟಿ ಇಬ್ಬರು ಕೂಡ ಫೋಸ್ ಕೊಟ್ಟರು. ಶಾರ್ಟ್ಸ್ ವಿಡಿಯೋ ಆಲ್ರೆಡಿ ಹಾಕಿದ್ದೆ ನಾನು, ಯಾರೆಲ್ಲ ನೋಡಿರಿ ಕಮೆಂಟ್ ಮಾಡಿರಿ. ಸೊ ಇದು ಬಾಸಿಂಗ್ ಕಟ್ಟಿದ ಮ್ಯಾಗ ಆಯರಿ ಮಾಡೋದಿರ್ತಂತ ಅದೊಂದು ಪದ್ಧತಿ ನೋಡಿರಿ ಫ್ರೆಂಡ್ಸ್. ಅವ್ವರದೆಲ್ಲರೂ ಕೂಡ ಊರಿಗೆ ಹೋದಾದ್ಮ್ಯಾಗ ಮತ್ತು ಇಲ್ಲಿ ಬಂದು ಸ್ವಲ್ಪ ಕೆಳಗಡೆ ವಿಡಿಯೋ ತೊಗೊಂಡು ಬಂದು ಒಂಥರ ಜೀವ ಅಳಾಡ್ದಂಗೆ ಆಗ್ಬಿಡಕತ್ಬಿಟ್ಟೈತಿ ರೀ. ಬಂದು ಎಷ್ಟು ದಿನ ಆಗಿತ್ತಲ್ಲ, ಐದಾರು ದಿನ ಮ್ಯಾಗ ಆಯಿತು ಫ್ರೆಂಡ್ಸ. ಹುಡುಗರು ಮತ್ತು ಚಿನ್ನಿ, ಶ್ರೀ, ಓಮು ಎಲ್ಲ ಅಕ್ಕ ತಂಗಿಯರು ಒಬ್ರಿಗೊಬ್ರು ಮಾತು ಕಾಲು ಎಳೆಯೋದು ಎಲ್ಲಾನು. ಮಮ್ಮಿ ಅವರು ಬಂದು ಭಾಳ ದಿನ ಆಗಿತ್ತು. ಬೇಜಾರು ಒಂಥರ ಏನೋ ಅದು ಮೆಂಟಲಿ ಒಂಥರ ಅಪ್ಸೆಟ್ ಆದಂಗೆ ಅಂದಂಗೆ ಅನ್ಸಿಬಿಡ್ತು, ಒಂಥರ ಸುಸ್ತಾದಂಗೆ ಆಗ್ಬಿಡ್ತು, ಸ್ಟ್ರೆಸ್ ಆದಂಗೆ ಆಗ್ಬಿಡ್ತು ರೀ ಮೆಂಟಲಿ. ಹಾಗಾಗಿ ಸ್ವಲ್ಪ ಮಕ್ಕೊಂಡೆ. ಮಲ್ಕೊಂಡು ಎದ್ದು ಇವಾಗ ಸ್ವಲ್ಪ ಮತ್ತೆ ಸೀರೆ ಎಲ್ಲ ಮತ್ತೆ ಚೆನ್ನಾಗಿ ವೇರ್ ಮಾಡಿಕೊಂಡು ಆಮೇಲೆ ತಲೆಗಿಲಿ ಏನು ಹಿಕ್ಕೊಂಡಿಲ್ರಿ, ಏನೂ ವ್ಯವಸ್ಥೆ ಜಾಸ್ತಿ ಸರಿ ಇಲ್ಲ. ಇಲ್ಲೇ ಅಲ್ಲಿ ಸ್ವಲ್ಪ ಮುಖ ತಗೊಂಡು ಫ್ರೆಶ್ ಆಗಿ ಯಜಮಾನ್ರು ಬಂದಾರ್ರಿ. ಅವರು ಬೆಳಿಗ್ಗೆ ನಾಷ್ಟ ಮಾಡಿ ಚಹಾ ಕುಡಿದು ಊರಿಗೆ ಹೋಗಿದ್ರು. ನಮ್ಮ ಯಜಮಾನ್ರು ಮಾಲಕ್ರು ಏನದಾರ ನೋಡ್ರಿ, ಅವ್ರ ಮನೆಗೂ ಕಾರ್ಯಕ್ರಮ ಐತಿ. ಅವ್ರ ಮಾಲಕರು ಮೊಮ್ಮಕ್ಕಳದು ಹುಡ್ದಟ್ಟಿ, ಅದಕ್ಕೆಲ್ಲ ಕಡೆ ಪತ್ರಿಕೆ ಹಂಚಕ್ಕೆ ಅವರು ಕೂಡ ಹೋಗ್ಬೇಕಾಗಿತ್ತಲ್ಲ. ಸೊ ಹಾಗಾಗಿ ಅವರು ಮತ್ತೆ ಹೊರಟಿದ್ರು. ಮತ್ತು ಇವಾಗ ಬಂದಾರ. ಮಕ್ಕಳೆಲ್ಲ ಕೆಳಗಡೆ ಆಟ ಆಡಕತ್ತಾರ್ರಿ. ಅವ್ರಂತೂ ಮ್ಯಾಗ ಬಂದೇ ಇಲ್ಲ, ಅಲ್ಲೇ ಆಟ ಆಡಕತ್ತಾರ ಎಲ್ಲರ ಜೊತೆಗೆ. ಸೊ ಇವಾಗ ಮತ್ತೆ ಯಜಮಾನ್ರು ಬಂದಾರ, ಈಗ ಅವರು ಇಷ್ಟು ಫ್ರೆಶ್ ಆಗ್ತಾರ, ಕೆಳಗಡೆ ಹೋಗಿ ಊಟ ಮಾಡ್ಕೊಂಡು ಬರೋದು ನೋಡ್ರಿ ಸದ್ಯಕ್ಕೆ. ಇವತ್ತು ನಮ್ಮ ಪಾರ ಮಮ್ಮಿಯರ್ದು ಅವ್ರದ್ದು ಮನೆ ಓಪ್ಲಿಂಗ. ಸೊ ಬರ್ರಿ ಇವಾಗ ಹೋಗೋಣ. ಊಟ ಎಲ್ಲ ಮಾಡಿದೀವಿ ರೀ ಫ್ರೆಂಡ್ಸ್. ಯಜಮಾನ್ರು ಮತ್ತೆ ಕೆಲ್ಸಕ್ಕೆ ಹೋದರು. ಇವತ್ತು ಅಡ್ಗೆ ಓಪ್ಲಿಂಗ್ದು ಏನಪ್ಪ ಅಂದ್ರೆ ಗರ್ಗಟ್ಟ ರೀ, ಚೋಲೆ ಮಸಾಲ, ಚಪಾತಿ, ಅನ್ನ ಮತ್ತು ಜಾಮೂನ್ ಇಟ್ಟಿದ್ದೆ ರೀ. ಊಟ ಆಯಿತು. ಓ ಓ ಇಲ್ಲಿ ನೋಡ್ರಿ, ನಮ್ಮ ಹುಡುಗರು ಇಲ್ಲಿ ಜೋಕಾಲಿ ಕಟ್ಟಾರಿ ಫ್ರೆಂಡ್ಸ. ಇದು ನಮ್ಮ ಅಪಾರ್ಟ್ಮೆಂಟ್ ರೀ. ಇಲ್ಲಿ ಏನು ಕಾಣ್ಸಕತ್ತದಲ್ಲ, ಇದು ನಮ್ಮ ಅಪಾರ್ಟ್ಮೆಂಟ್. ಓ ಓ ಓ
मारू दे नका सांगाले.
ಏ ಮಾಗ ಪಡ್ಸಿಲ್ರೇ.
मम्मी, अजून थोडा वेळ खेळतो प्लीज. खेळलं नाही आम्ही कधी मम्मी.
तुझं कलर बघ कसं झाले मोहा.
मम्मा.
ಓ ಓ ಏ ಪಿಲ್ಲು ಕುಂಡ್ರಸ್ಬೇಕಿಲ್ಲ ಸ್ನೇಹ.
ए, लय वेळ बसलाय त्यांनी. ए, बसला नाही.
ಬಡಿತದ ಆ ಕಡೆ ಸರಿ.
ए, मारू नको.
तू आगा तुझं तू ए अमृता, तुझं झाला की पिल्लूला बसो.
एवढा एवढा बघायची तर उडी घातल्या. हो, मला लय भीती वाटते.
ಹುಡುಗರು ನೋಡ್ರಿ ಜೋಕಾಲಿ. ए दम ಗ पिल्लू बसू दे. बा पिल्लू, बस पिल्लू. ए घरापाशी जायचं, चल बस. दम दम पिल्लू बसू दे. ए पिल्लू ए.
दीदीला मार म्हणा.
हाँ, दीदी मारते, तू पहिला बस के.
मी मारतो हलू.
ನೀ ಕುಂಡೂರು.
मम्मा, दीदीला मार म्हणा.
तू बसतो का नाही?
बस, दीदी मारते.
कोणतरी मारू दे, तू पद्दी बस.
बस दीदी, तू मार.
ಆಕಿನೇ ತೂಗ್ಬೇಕತ್ ನೋಡ್ರಿ ಅವನೀಗ. ಏ ಲೈ ಜೊರತ್ ನಕೋ. ಏ ಗಟ್.
<laughs>
ಏ ಏ ಗಟ್ಟಿ ಕುಂದ್ರಪ್ಪು ನೀನ.
किती बच्चे.
ಮಜ್ಜೆ ಬತ್ತು ಬಿದ್ದಿ ಮತ್ತ.
ಏ असं आडवा येऊ नको, आडवा येऊ नको. ನಾವು ಸಣ್ಣವರಿದ್ದಾಗ ಹಿಂಗೆ ಆಡಕ್ಕೆ ಹೋಗಿದ್ವಿ ನೋಡ್ರಿ. ನಮ್ಮ ಊರಾಗೆಲ್ಲ ರೋಡಿಗೆ ದೊಡ್ಡ ದೊಡ್ಡ ಬೇನಿ ಗಿಡ ಇರ್ತಿದ್ವು ರೀ. ಬೇನಿ ಗಿಡಕ್ಕೆಲ್ಲ ಕಟ್ತಿದ್ರು ನೋಡ್ರಿ. ಅವಾಗೆಲ್ಲ ಗಿಡದ ಟೊಂಗಿಗೆ ಉಂಡಿ, ಚಕ್ಲಿ, ಪಾಪಡಿ ಇಂಥವೆಲ್ಲ ಕಟ್ಟೋರು. ಏ ತಲೆಗಿಲಿ ಬಡ್ಕೊಂಡು ಓ ನಡ್ಬರ್ಕ್ ಬರ್ಬೇಡ ಹಂಗ. ನೀವು ನೋಡ್ರಿ ಫ್ರೆಂಡ್ಸ. ಓ ಓ ಓ ಹಬ್ಬಗೆ ಎಷ್ಟು ದಿನ ಐತ್ರಿ, ಇನ್ನ ಕಟ್ಟ್ಯಾರ ನೋಡ್ರಿ ಬುಚ್ಚಿಲಿ ಇಲ್ಲಿ. ಏನು ಹೇಳಪ್ಪ ಮಗ ಆಮಚ घरी?
तुमच्या घरी.
ಹಾಂ ಹೋಗಮ್ಮ, ಇಲ್ಲೇ ಇರಮ್ಮ, ಇಲ್ಲೇ ಇರನ.
येतं. हम्म.
ಅಲ್ಲಿ ನೋಡ್ರಿ ಎಷ್ಟು ಜೋರು ತುಕ್ಕೊಳಕತ್ತ ನಾವು.
तू तिथं बस जा.
मी मी मारून घेते मी गपरे, मी मी मारून घेते. भीती वाटते मला एक तरी.
तुझ्या
एवढं.
एवढं झालं मी.
ए नको पिल्लू, नको पिल्लू, मला भीती वाटते सर का. नको तू असं करू तर मी उतरते बघ. नको नको नको, कोण बी मारू नको. मला नको नको बाबा, मला नाही लई भीती वाटते मला, एवढाच राहू दे. सरक पती
ए, मी नाही म्हणलं का?
सरक. मग शॉर्ट व्हिडिओ काढ ग. ಫ್ರೆಂಡ್ಸ ನೋಡ್ರಿ, ಇಲ್ಲೇ ನೈಟಿ ಇತ್ತು ಮತ್ತು ಇಲ್ಲೇ ಡ್ರೆಸ್ ಚೇಂಜ್ ಇದೆಲ್ಲ ಮಾಡಿದೆ. ಇಲ್ಲೂ ಮಕ್ಕೊಂಡಿದ್ದೇನೆ ರೀ ಫ್ರೆಂಡ್ಸ, ಸಾಯಂಕಾಲ ಆಗೈತಿ ಆಲ್ರೆಡಿ. ಮತ್ತು ಇಲ್ಲಿ ಮೊನ್ನೆ ಒಂದು ಮುತ್ತೈದೆಯರು ಉಣ್ಸಕ ಮತ್ತು ನನ್ನ ಹತ್ರ ಸೇಮ್ ಒಂದೇ ಕಲರ್ ಒಂದೇ ಸೈಜಿಂದು 5 ತಾಟ್ ಇರ್ಲಿಲ್ಲ ರೀ. ನಾಲ್ಕು ನಾಲ್ಕು ಅದಾವೆ. ಮದುವೆ ಕೊಟ್ಟದ್ದು 4, ನಡ್ಬರ್ಕ ಯಾವಾಗ ಒಮ್ಮೆ ತೊಗೊಂಡಿದ್ದು ನಾಲ್ಕು ನಾಲ್ಕು ಅದಾವು. ಒಂದ ಮತ್ತು ಸಣ್ಣದು ದೊಡ್ಡದು ಹೆಚ್ಚು ಕಮ್ಮಿ ಆಗತ್ತಂತೇಳಿ ನಮ್ಮ ಓನರ್ ಹಟ್ಟಿ ಹತ್ರ ಇಂಥವು 5 ತಾಟ್ ನೋಡ್ರಿ, 5 ತಾಟ ಮತ್ತು ಇಂಥ ಒಂದು 5 ವಾಟಿ ನೋಡ್ರಿ ಮುತ್ತೈದೆಯರಿಗೆ ಉಣ್ಸಕ್ಕಂತೇಳಿ ಇಸ್ಕೊಂಡಿದ್ನೆ. ಅದ್ರೊಳಗೆ ಸ್ವಲ್ಪ ಅದು ಇದು ಹಾಕಿಟ್ಟಿದ್ವಿ ಮೊನ್ನೆ ಇಲ್ಲಿ 2 ದಿನ ಉಳ್ಕೊಂಡ್ವಲ್ಲ ಅದಕ್ಕಂತೇಳಿ. ಇವಾಗ ಏನೈತಿ ಮತ್ತು ಅವನ್ನೆಲ್ಲ ಸ್ವಚ್ಛ ತೊಳೆದು ನೋಡ್ರಿ. ಇದು ಹೊಸದು ಟವಲ್ ರೀ, ಇದು ಭಾಳ ಸಣ್ಣದೈತಿ, ಇದು ಯಾರೋ ಆಯರಿ ಮಾಡ್ಯಾರ. ಹಂಗಾಗಿ ಇದು ಸ್ವಲ್ಪ ಕೈ ಒರ್ಸಕ್ಕೆ ಅದಕ್ಕೆ ಯೂಸ್ನ ಆಗುತ್ತಂತೇಳಿ ಇದು ಹೊಸದನೇ ಐತ್ರಿ. ಈಗ ಅದನ್ನ ತೊಗೊಂಡು ತೊಳೆದಿಟ್ಟಿನೆಲ್ಲ ಸ್ವಲ್ಪ ಒರೆಸ್ತೀನಿ, ಇರ್ಲಿಕ್ಕಂದ್ರೆ ಸ್ವಲ್ಪ ಡಾಗ್ ಡಾಗ್ ಬಿದ್ದಂಗೆ ಆತಾವ್ರಿ. ಒರೆಸಿಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಬರೋಣ, ಇಲ್ಲೇ ಇದ್ದು ಬಿಡ್ಬೇಕು ಅನ್ಸುತ್ತಾ. ಅಲ್ಲಿ ಹೋದ್ಮ್ಯಾಗ ಯಪ್ಪ ಅದೇ ಚಲೋ ಐತಲ್ಲಪ್ಪ ಅನ್ನಂಗೆ ಅನ್ಸುತ್ತ. ಒಟ್ಟಿನಲ್ಲಿ ಮನ್ಸ ಚಂಚಲ ನೋಡ್ರಿ. ಜೊತೆಗೆ ನಮ್ಮದು ನಮ್ಮದೇ ಅಪ್ಪ, ಬಾಡಿಗೆ ಬಾಡಿಗೆನೆ ಅನ್ನಂಗೆ ಕೂಡ ಅಂತ ಅನಿಸ್ತೈತಿ.
ಮನ್ಸು ಬರ್ತದ್ರಿ ಫ್ರೆಂಡ್ಸ್. ಮೇನ್ ಆಗಿ ಒಂದೇ ರೂಮ್ ಇರಲಕ್ಕ, ಒಂದು ಬಂಗ್ಲೆ ಇರಲಕ್ಕ, ಅಲ್ಲಿ ಕೂತ್ರ ಮನ್ಸು ಬರಬೇಕು. ಯಪ್ಪ ಯಾವಾಗೊಮ್ಮೆ ಎದ್ದು ಒಲೆಪ್ಪ ಅನ್ನಂಗೆ ಅನ್ಸ್ಬಾರ್ದು. ಓ.
वरडू नको, मी पिऊ दिदी आणि शाहू दिदी सोबत आहे.
ಹಾಂ.
हा.
मग किती आवाज दिले होते आता तरी. ಪಿಲ್ಲೆಲ್ಲ ಹುಟ್ಟೋಗ ಹೊತ್ತಾಗೈತೆ ನೋಡ್ರಿ. ಪಿಲ್ಲು ಮಸ್ತ್ ನಿದ್ದೆ ಹೊಡ್ಯಾಕತ್ತಾನ ಮಗ. ಹೇಳಪ್ಪ ಅಂದ್ರೆ ಹೇಳಲ್ಲಾಗೆ ನಾವ. ಸ್ವಲ್ಪ ಇವ್ರನ್ನ ವರ್ಷ ಇಟ್ನಾಗ ಒಣಗಿ ಬಿಡ್ತಾವ್ರಿ ಅದಕ್ಕಂತೇಳಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಹಂಗಾನೆ ಮತ್ತು ನಾನು 10 ವಾಟಿಗಳು ತೊಗೊಂಡಿದ್ನಲ್ರಿ ಮೊನ್ನೆ, ಅವನು ಕೂಡ ಎಲ್ಲ ತೊಳೆದು ಇಟ್ಟು ನೋಡ್ರಿ ಸದ್ಯಕ್ಕೆ. ಎಲ್ಲ ಪೂಜೆಗೆ ಅದೆಲ್ಲನೂ ಕೂಡ ಇಟ್ಟಿದ್ರಿ, ಅವನ್ನೆಲ್ಲ ತೊಳೆದು ಇಟ್ಟಿನಿ. ಸ್ವಲ್ಪ ಆರ್ತಾವ ಫ್ರೆಂಡ್ಸ. ಸೊ ಟ್ರೈಪಾಡ್ ಇಲ್ಲ, ಹಂಗೆ ಒಂದು ಇಲ್ಲಿ ಕಾರ್ನರ್ ರ್ಯಾಕ್ ಮಾಡ್ಕೊಂಡಿದ್ದೆ ನೋಡ್ರಿ ಕಲ್ಲಿಲೆ, ಅಲ್ಲೇ ಇಟ್ಟು ಈ ವಿಡಿಯೋ ಮಾಡಕತ್ತೀನಿ ಸದ್ಯಕ್ಕೆ. ಮತ್ತೆ ಸಿಗ್ತೀನಿ.
ಬರ್ತದ್ರಿ ಅದು.
ತೆರ್ದಿಡನೇಲ್ರಿ.
ಹಾಂ.
ಏನ್ ಈ ಕಡೆ ಬಂದದ್ರಿ?
ಕಿಲೋ.
ಇಲ್ಲಿ ಬಾತ್ರೂಮ್ದದ್ ಬಂದದ, ಇದ್ರದ್ ಬಂದದ್ರಿ. ಆದ್ರ ನಾವು 2 ದಿನ ಇದ್ದಿಲ್ಲ ಅಲ್ರಿ, 2-3 ದಿನ ಇದ್ದಿಲ್ಲ, ಬಾತ್ರೂಮ್ದಾಗ ಇದ್ರಿ.
ಹ್ಞೂ. ಇದೇ ಅಲ್ಲಿ ಒಂದು ನಾವು ಎಲ್ಲ ಕಿಟಕಿ ಚಾಕ್ ಮಾಡ್ತೀವಿ ಮತ್ತೆ.
ಹಾ, ಎಲ್ಲ ನಾ ಪ್ಯಾಟಿ ಮಾಡಿ ಹೋಗಿದ್ರಿ.
मम्मा बंद करते, बंद करते.
ಬಾತ್ರೂಮ್ದಾಗ ಕಾಚಿದಾವ್ ನೋಡ್ರಿ, ಹಿಂಗ್ ತುಂಬಾಲ ಆದ್ರದಾಗ.
ಆರಾಮ.
मम्मीचा मोबाईल फुटलाय.
ಅಡಿಗೆ ಅದು ಮಾಡ್ಕೊಂಡು ಅದು
कोण फुटवलाय?
ಗ್ಯಾಲರಿ ಮಾಡಿಲ್ಲಲ್ರಿ ನಾ.
ನಾವು ಗ್ಯಾಲರಿ ಊಟ.
तुला मारताना फुटवला नाही.
ಇಲ್ರಿ, ಅದು ಹಿಂಗ ಮೋರಿ.
तू नीट नाही
ನಾವು ಮಾಡೋದು ನೋಡಿ.
ಅವರೇ ಮಾಡ್ಯಾರಲ್ರಿ, ನಮ್ ದಿನ ಮಾಡಿಲ್ಲ ನೋಡ್ರಿ.
केला तरी मी मम्मीला सांगणार आहे. असं तर कुठं पण नको.
ನೀರು ಹೊತ್ತು ಕೆಳಗೆ ಮೇಲೆ
ಅದೇ ಅದೇ ರೀ, ಜಾಳಿ ಕುಂಡ್ರಸ್ಯಾನ.
ಜಾಳಿ ಕುಡಿಸೋದು ನಾವು ಕುಡಿಸ್ಬೇಕು, ಜಾಳಿ ಕುಡಿಸೋದು ನಾವು.
ಅವ ಕುಂಡ್ರಸಿಲ್ರಿ ಜಾಳಿ.
ಅವ್ನು ಹೇಳ್ಬೇಕಲ್ಲ, ಜಾಳಿ ಕುಡಿಸೋದು ನಾವು.
ಅಂದ್ರ ಅವನೇ ಬಂದ್ ಕುಂಡ್ರಸ್ತಾನ.
ಈಗ ಅವೆಲ್ಲ ತುಂಬ ಹೇಳಿದವು.
कारभार कत्ती.
ನನ್ ತುಂಬಿಲ್ರಿ ಇನ್ನ. ಇದು ಒಂದೇ ತುಂಬ್ದ.
सोड दे.
ಆ ದಿನ ನಂದು ಎಲ್ಲಾ ಪೂಜೆ ಮಾಡಸಿತ್ ನೋಡ್ರಿ.
ಹಾಂ.
ಮತ್ತು ನಮ್ಮ ಮಾವರು ಕೂಡ ಬಂದು ಕುಂತಿದ್ರು ನೋಡ್ರಿ, ಮಾತಾಡ್ಕೊತ ಕೂತಿದ್ವಿ ನಾವು ಕೂಡ, ಮಾವ ಮತ್ತು ಸೊಸೆ ನೋಡ್ರಿ. ಸೊ ಎಲ್ಲರೂ ಗಳಿಬಿಳಿ ಅದಾರೆ ಫ್ರೆಂಡ್ಸ. ನಿಮಗೆ ಇಲ್ಲಿ ಬಂದ್ಮ್ಯಾಗ ಭಾಳ ಒಳ್ಳೊಳ್ಳೆ ಲಾಗ್ಗಳು ಕೂಡ ಸಿಗ್ತಾವ. ಅಲ್ಲಿನೂ ಈಗ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಲಾಗ್ಗಳು ಹಾಕಿದ್ದೀನಿ ಆಲ್ರೆಡಿ. ಭಾಳಷ್ಟು ಜನ ಸಪೋರ್ಟರ್ಸು ಕೂಡ ಇದ್ದಾರೆ ಅಲ್ಲಿನೂ ಹಳೆ ಮನೆ ಕಡೆಯೊಳಗೆ. ಸೊ ನೋಡಿರಿ ಫ್ರೆಂಡ್ಸ, ಯಾವ ಥರ ಇರ್ತೈತಿ ಏನಂತೇಳಿ ಲೈಫ. ಎಲ್ಲಿ ಹೋಗಿರ್ತೀವಲ್ಲ ಹೊಂದ್ಕೊಂಡ್ಬಿಟ್ಟಿರ್ತೀವಿ, ಅಲ್ಲಿಂದ ಇಲ್ಲಿ ಬರಬೇಕು ಬರಬಾರ್ದು ಇದೇ ಒಂದು ಕನ್ಫ್ಯೂಷನ್ ಒಳಗೆ ಇನ್ನೂ ಇದೆ ಈ ಅದೀವಿ ರೀ ನಾವು ಕೂಡ ಫ್ರೆಂಡ್ಸ. ಸೊ ನಾವು ಈ ಮನೆಗೆ ಬರ್ತೀವೋ ಮತ್ತು ಇಲ್ಲ ಅದೇ ಮನೆಗೆ ಇರ್ತೀವೋ ಎಲ್ಲನೂ ಕೂಡ ನಿಮ್ಗೆ ಲಾಗ್ದೊಳಗೆ ಹೇಳ್ತೀನಿ ರೀ. ಆಲ್ರೆಡಿ ನೀವು UK Savita ಚಾನಲ್ದಾಗ ನೋಡಿರ್ಬೋದು, ನಿಮಗೂ ಒಂದು ಕ್ಯೂರಿಯಾಸಿಟಿ ಇರ್ತೈತೆ ನೋಡಿರಿ.
ನಾ ಹೇಳ್ತಿರ್ತೀನಿ ಇಲ್ಲಿ ಬಂದ್ಮ್ಯಾಗ ವ್ಲಾಗ್ಗಳು ಮಸ್ತ್ ಬರ್ತಾವಂತೇಳಿ. ಬಟ್ ಸ್ವಲ್ಪ ಕನ್ಫ್ಯೂಷನ್ದೊಳಗೆ ಐತಿ ನಮ್ಮದು ಹಂಗಂತೇಳಿ. ಸೊ ವಿಡಿಯೋನ ಒಂದೇ ದಿನ ಕೂತು ಎಡಿಟ್ ಮಾಡತ್ತಿದ್ದೀನಿ ರೀ, ಯಾಕಂದ್ರೆ ಸ್ಟೋರೇಜ್ ಫುಲ್ ಆಗಕತ್ತಿತ್ತು ಅದಕ್ಕಂತೇಳಿ. ಓಪ್ಲಿಂಗ್ ವಿಡಿಯೋಗಳು ಅವರು ಎಲ್ಲ ಮತ್ತು ಈ ಕಡೆ ಇದ್ದ ಮ್ಯಾಗಿನ ವಿಡಿಯೋಗಳಿದ್ದು ನೋಡಿರಿ. ಸೊ ಅದಕ್ಕಂತೇಳಿ ಎಲ್ಲವನ್ನು ಕೂಡ ನಾನು ಎಡಿಟ್ ಮಾಡಿ ಹಾಕೋದಿಕ್ಕೆ ನನಗೆ ಡೈಲಿ ಡೈಲಿ ಒಂದೊಂದು ದಿನ ಆಗ್ಲಿಕ್ಕೆ ಅಂತೇಳಿ ಸೌಟ್ ಸಿಕ್ಕಾಗ ಎರಡು ಮೂರು ಎರಡು ಮೂರು ವಿಡಿಯೋನ ಎಡಿಟ್ ಮಾಡಿ ಮತ್ತು ಹಂಗೆ ಒಂದು ಎರಡು ಅಪ್ಲೋಡ್ ಮಾಡಾಕತ್ತಿದ್ದೀನಿ ರೀ ಫ್ರೆಂಡ್ಸ. ಹೆಲ್ತು ಸಣ್ಣ ಪುಟ್ಟ ಇದ್ರೊಳಗೆ ಸ್ವಲ್ಪ ಅಪ್ಸೆಟ್ ಅಂತ ಅನಿಸ್ತೈತಿ, ಬಟ್ ಆದರೂ ಎಲ್ಲ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ನಡ್ಸ್ಕೊಂಡು ಹೊಂಟಿದ್ದೀನಿ. ಕಮೆಂಟ್ಸ್ಗಳಿಗೆ ರಿಪ್ಲೈ ಎಲ್ಲ ಕೊಟ್ಕೊತ ಹೋಗ್ತೀನಿ ರೀ ಫ್ರೆಂಡ್ಸ. ಬಟ್ ಒಂದೊಂದು ಸರಿಗ ಹಂಗೆ ಹಾರ್ಟ್ ಸಿಂಬಲ್ ಕೊಟ್ಟೀನಿ, ಹಂಗೆ ಕಮೆಂಟ್ಗಳ್ನ ಓದಿ ಜಸ್ಟ್ ಹಾರ್ಟ್ ಸಿಂಬಲ್ ಕೊಟ್ಟೀನಿ. ಸೊ ನೋಡಿರಿ, ಮಾವ ಸೊಸೆ ಎರಡು ಚಂದ ಕುತ್ಕೊಂಡು ಚೌಕ್ ಮಾತು ಹೇಳಕತ್ತೀವಿ, ಮಸ್ತ್ ಖುಷಿ ಕೊಡ್ತೈತೆ ನೋಡಿರಿ ಫ್ರೆಂಡ್ಸ. ನಮಗಂತೂ ಮನೆ ಇಷ್ಟೊಂದು ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿದ್ದೀವಲ್ಲ, ಒಂಥರ ಮನಸ್ಸು ಪ್ರಶಾಂತ ಅಂತ ಅನ್ಸಕತ್ತದ್ರಿ. ವಿಡಿಯೋನ ಅಷ್ಟೊಂದೇನು ಸರಿಯಾಗಿ ಮಾಡಿಲ್ಲ. ಸ್ನೇಹ ಪಿಲ್ಲು ಒಂದು ಸೌಂಡ್ ಬಡ್ದಾಡಕತ್ತಿದ್ರಿ, ಎಂಥ ಚಂದ ಕೂತು ನಾವು ಮಾತಾಡಿದ್ವಿ. ಸೊ ಬೆಳಗ್ಗೆನೆ ಅವರು ಕೂಡ ಗೃಹ ಪ್ರವೇಶ ಮಾಡಿದ್ರಲ್ಲ, ನೀವು ನೋಡಿರ್ತೀರಿ ವಿಡಿಯೋದೊಳಗೆ. ಸೊ ಮುಂದುವರೆದಂಥ ಭಾಗದೊಳಗೆ ಈ ವಿಡಿಯೋದಾಗ ಶೇರ್ ಮಾಡಕತ್ತೀನಿ ನಾನು. ಸೊ ಎಲ್ಲ ಇಲ್ಲೇ ಬಂದು ಶಿಫ್ಟ್ ಆಗಿದ್ದರು ಮಾವರು, ಪೂಜೆ ಗೀಜೆ ಎಲ್ಲ ಬೆಳಗ್ಗೆನೇ ಮಾಡಿದರು. ಹಾಗಾಗಿ ಮತ್ತು ಆರಾಮ್ಸೆ ಕುಂತಿದ್ದಾರೆ ನೋಡಿರಿ ಫ್ರೆಂಡ್ಸ. ಅದೇ ಎಲ್ಲ ನಮ್ದು ಹಳೇದು ವಾಡೇದು ಮತ್ತು ಇವಾಗ ಹೊಸದು ಲೈಫ ಎಲ್ಲನೂ ಕೂಡ ಮಾತಾಡ್ಕೊತ ಕೂತಿದ್ವಿ ನೋಡಿರಿ ನಾವಿಬ್ರೂ.
ಈ ಸದ್ಯಕ್ಕೆ ನೋಡ್ರಿ ಫ್ರೆಂಡ್ಸ, ಇವು ತಾಟ್ ಮತ್ತು ಗಂಗಳ ತೊಗೊಂಡಿನ್ರಿ. ನಾವು ಓನರ್ ಎಂಟಿರು ಸಮ್ಮೆ ಮತ್ತು ಮಣಿ ಅದು ಲಾಕ್ ಮಾಡು. ಹಾಂ ಬಂದೀವ್ರಿ. ಚೌರ ಏ ಲಾಕ್ बरोबर झालं नाही ते ते पहिला पहिला हां ಲಾಕ್ बरोबर झालं नाही. ಪಿಲ್ಲು ಸದ್ಯಕ್ಕೆ ಲಿಫ್ಟ್ನಾಗ ಕರ್ಕೊಂಡು ಹೊಂಟಾನ್ರಿ ನಂಗೆ ತಳಗ ಹಾಕೋ. ನಾವು ಓನರ್ ಅಂಟಿಯರು ಮಣಿ ಮತ್ತು ಅವು ಚೌರಂಗ ಸಮಯ ಎಲ್ಲ ಅದಾವ್ರಿ. ಅವು ಸದ್ಯಕ್ಕೆ ಟೂ ವೀಲರ್ ಮ್ಯಾಗ ಒಯ್ನಾಗಂಗಿಲ್ಲ ಅದಕ್ಕಂತೇಳಿ. ಏ ಹಂಗೆ ಅಲ್ಗಾಡ್ಬೇಡ ಪಿಲ್ಲು, ಹಂಗೆ ಕುಣಿಬೇಡ ಕುಣಿಬೇಡ ಅಪ್ಪು, ಕೇಳಿಸುತ್ತದಲ್ಲ ಹೋಗಡ ಮಗ. ಚಲ ನಡಿ. ಹಾಂ, ಇವು ಓನರ್ ಎಂಟಿಯರ್ ಕೊಡೋದವ್ರಿ, ತೊಳೆದಿಟ್ಟ ಮತ್ತೆ ಕೊಟ್ಬಿಡ್ತೀನಿ. ಹಾಂ, ಅವಿನ್ನ ಚೌರಂಗ ಅದು ಮತ್ತು ನಾಳೆ ಕೊಡ.
ಮತ್ತು ನಾಳೆಗೆ ಬೇರೆದವ್ರದೇನ್ರಿ? ರೌದೆ ಚಲ್ ರೌದೆ ರೌದೆ ರೌದೆ.
ಇಲ್ಲ.
ಯಾಕಪ್ಪಿ? ಇಲ್ಲ, ಯಾರು ಹೋದ್ರಿಲ್ಲ? ಏ ಇಲ್ಲಪ್ಪಿ, ಯಾರಾದ್ರಿಲ್ಲ. ನಾಳೆಗೆ ಬೇರೆದರ್ದದೇನು?
ನಾಳೆ ಊಟ ಬಾ.
ಒಮ್ಮೆ ಲಗೆ ಬದಲಾಯಿಸಿರಲ್ಲ ಎಲ್ಲ ಪಡ್ದಾಗ ಹಿಡ್ದ ಅದೇ ನೋಡ್ದನ. ಚಂದಾಗ್ಯದ ಅದು. ಒಂದ್ರಾಗೆ ಅದ ನೋಡಪ್ಪಿ. ಗೃಹ ಪ್ರವೇಶ ಮಾಡ್ಯಾರ ಮನ. ಯಾವಾಗ? ನಾಳೆಗ. ಅದೇ ಅದೇ ಗೃಹ ಪ್ರವೇಶ ಮಾಡ್ಯಾರ, ನಾಳೆ ವಾಸ್ತು ಶಾಂತಿ ಅದ.
ಹೇಳಿಲ್ಲ ಇಲ್ಲಿ ಬಂದು.
ನೋಡಿದ್ ನೋಡಿದ್ ನಮ್ದೇ ನಮ್ದು 10 ತಾರೀಕಿಗೆ ವಾಸ್ತು ಶಾಂತಿ ಮಾಡ್ಯಾರ, ಗೃಹ ಪ್ರವೇಶ ಮಾಡ್ಯಾರ ಅವರು.
ವಾಸ್ತು ಶಾಂತಿ ಮಾಡ್ರಿ ನಿಮ್ಗೆ ನಿನ್ನ.
ಅದೇ ಅದೇ ಅದೇ. ಹಾಂ, ಊಟ ನಾಳೆಗ. ನಡ್ರಿ ನಡ್ರಿ, ಮನೆಗೆ ಹೋಗ್ತೀವಿ ರೀ ಫ್ರೆಂಡ್ಸ್. ಈಗ ನಮ್ಮ 500 ಫರ್ನಿಚರ್ ನಡೈತಿ, ಇಲ್ಲೇ ಇರ್ತಾನೆ ಈಗ ಮಲ್ಲು ರಾತ್ರಿ ಬರ. ಈಗ ನಾವು ಆ ಕಡೆ ಮನೆಗೆ ಹೋಗ್ತೀವಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹಂಗೆ ಮನೇಲಿಂತ ಯಜಮಾನ್ರು ಇಲ್ಲಿ ಅಂಗಡಿ ಕರ್ಕೊಂಬಂದಾರ ಈ ಕಡೆಗ. ಹುಡುಗರಿಗೆ ಜೀರಾ ಸೋಡಾ ಬೇಕಾಗೈತೆ ನೋಡ್ರಿ, ಹಾಗಾಗಿ 3 ಜೀರಾ ಸೋಡಾ ತೊಗೊಂಡೀನಿ. ಮತ್ತು ಅವ್ರಿಗೇನ ಈಗ ಕಚೋರಿ ಬೇಕಂತ, ಸೊ ಅದಕ್ಕಂತೇಳಿ ಮತ್ತು ಅವ್ರ ಆ ಕಡೆ ಮುಂದೆ ಹೋಗ್ಯಾರಿ ನಂಗೆ ರೊಕ್ಕ ಕೊಟ್ಟು. ನೋಡ್ರಿ, ಪ್ಲೇಟ ವಾಟಿ ಇಲ್ಲೇ ಇಟ್ಕೊಂಡು ನಾನು ರೊಕ್ಕ ಕೊಟ್ಟಿಗಾರ 60 ರೂಪಾಯಿ. 15 ರೂಪಾಯಿಗೆ ಒಂದಂತ್ರಿ, 10 ರೂಪಾಯಿಗೂ ಕೊಡ್ತಾರ. 10 ರೂಪಾಯಿಗೆ ಇಲ್ಲಿ ಇಲ್ಲ ಅಂತ, 15 ರೂಪಾಯಿಗೆ ಒಂದಂತ. ಹಂಗಾಗಿ ಈಗ ಜೀರಾ ಸೋಡಾ ತೊಗೊಂಡು ನಿಂದಿರ್ತೀನಿ ರೀ, ಮತ್ತು ಅವ್ರು ಆಮೇಲೆ ಬರ್ತಾರೆ. ಅಪ್ಪ ಮಕ್ಕಳು ಹೋಗ್ಯಾರಿ ಸದ್ಯಕ್ಕೆ, ನಾನು ಇಲ್ಲೇ ಹೋಗ್ಬೇಕಿ ನಿಂದ್ರಿಸಿ. ಈ ಸ್ವಲ್ಪ ರಾತ್ರಿ ಆಗತ್ತೆ ನೋಡ್ರಿ, ಹಂಗಾಗಿ ಇಲ್ಲೇ ಎಲ್ಲ ನಾಯಿಗಳು ಕಾಟ ಭಾಳ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಟೂ ವೀಲರ್ ಮ್ಯಾಗ ಜಾಸ್ತಿ ರಾತ್ರಿ ಆಯ್ತಂದ್ರೆ ಅಡ್ಡಾಡಂಗನೇ ಇಲ್ರಿ, ಅವಕ್ಕಂತ ಬಂದ್ಬಿಡ್ತಾವೆ ನಾಯಿಗಳು, ಹಂಗಾಗಿ ಹೆದರಿಕೆ ಬರ್ತೈತಿ. ಇಲ್ಲಿ ನಾವು ಬಂದಿರೋದು ಸರಪ್ ಕಟ್ಟೆ ಅಂತ ನೋಡ್ರಿ ಏರಿಯಾ. ಯಜಮಾನ್ರ ಅಂಗಡಿ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋದ್ರೆ ಅಂಗಡಿ ಐತೆ ಅವ್ರದ್ದು. ಓ ಭಯ್ಯ ದ್ಯಾವೋ, ಇಲ್ಲೇ ನಿಂತಿ ನೋಡ್ರಿ ನಾನು ಈ ಸದ್ಯಕ್ಕೆ. ಎಲ್ಲಿ ಹೋದ್ರು ನಮ್ಮದು ಜಾಬ್ ಇದು ಮಾಡಲೇಬೇಕು, ಮಾಡತ್ತೀವಿ. ವರ್ಕ್ ಬಿಡಂಗಿಲ್ಲ ನೋಡ್ರಿ ನಮ್ದು ಹತ್ರ. ಕ್ಯಾರಿ ಬ್ಯಾಗ್ದಾಗ ಹಾಕ್ಕೊಡ್ರಿ ಅಂತೇನಿ, ಹ್ಞೂ ಅಂತ ಹೋಗ್ಯಾರ, ಅಲ್ಲೇ ಕೂತಾರ ನೋಡ್ರಿ. ಓ ಭಯ್ಯ ಯಾಕಿ ಮೂರು ಜೀರಾ ಸೋಡಾ ತೊಗೊಂಡೀವ್ರಿ ಫ್ರೆಂಡ್ಸ. 50 ರೂಪಾಯಿ ಕೊಟ್ಟೀನಿ, 45 ರೂಪಾಯಿ ಬಿಲ್ ಆಗೈತಿ. 5 ರೂಪಾಯಿ ರಿಟರ್ನ್ ತೊಗೊಂಡು ನಿಂದಿರ್ಬೇಕು ನೋಡ್ರಿ ಅವ್ರು ಬರತನ. ಮನೆಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ. ಮಕ್ಕಳನ್ನು ಕೂಡ ಊಟ ಅಂತಂದ್ರೆ ಅಡುಗೆ ಏನಿಲ್ಲ ರೀ ಫ್ರೆಂಡ್ಸ. ಊಟ ಅಂದ್ರೆ ಕಚೋರಿ ತೊಗೊಂಡು ಬಂದಿದ್ರು ಯಜಮಾನ್ರು. ಮನುಷ್ಯಾಗ ಎರಡೆರಡು ಕಚೋರಿ ತಿಂದು ಅವರು ಮುಕ್ಕೊಂಡ್ರು. ನಾನು ಅಷ್ಟೇ ತಿಂದೆ. ಮತ್ತು ನನಗೇನು ಮತ್ತು ಬೇರೆ ಏನು ಒಲ್ಲೆ ಅನಿಸಿತ್ತು. ಮಧ್ಯಾಹ್ನನೇ ಊಟ ಒಂಥರ ಏನೇ ಅನ್ರಿ, ನೀವು ಫಂಕ್ಷನ್ದು ಊಟ ಒನ್ ಟೈಮ್ ಮಾಡಿದ್ವಿ ಅಂದ್ರೆ ಒಳ್ಳೆ ಹಸಿವಿನೇ ಆದಂಗೆ ಅಂತ ಅನ್ಸಂಗಿಲ್ಲ ರೀ. ಬಟ್ ಯಜಮಾನ್ರು ರೊಟ್ಟಿ ಪಚಡಿ ಊಟ ಮಾಡ್ತೀನಂದರು ಅಂತೇಳಿ ಅವರಿಗೆ ಉಳ್ಳಾಗಡ್ಡಿ ಟಮಾಟೆ ಹೆಚ್ಚಿಕೊಟ್ಟೆ, ಅವ್ರು ಪಚಡಿ ಮಾಡ್ಕೊಂಡಾರ. ಅವ್ವ ತಂದಿರುವಂಥ ಸಜ್ಜಿ ರೊಟ್ಟಿ ಅದಾವೆ ರೀ, ಅವ್ರಿಗೆ ಚಿಂತೆನೇ ಇಲ್ಲ. ಒಂದು ಹೊತ್ತಿ ಚಪಾತಿ ಅಂಕೋರು ದಿನ ಮಾಮೂಲಿ ತಿನ್ನೋದು ಇದ್ದೇ ಇರ್ತೈತಿ. ಅವ್ರಿಗೂ ಮಧ್ಯಾಹ್ನ ಊಟ ಹೆವಿ ಆಗೈತಿ, ಬಟ್ ಸ್ವಲ್ಪ ಲೈಟಾಗಿ ಕಚೋರಿ ಅದು ಅವ್ರಿಗೆ ಇಷ್ಟ ಆಗಲಿಲ್ಲ ಇವತ್ತು. ಅದಕ್ಕಂತೆ ಮತ್ತು ಅವ್ರು ಏನೈತಿ ಸಜ್ಜಿ ರೊಟ್ಟಿ ಮತ್ತು ಪಚಡಿನ ಊಟ ಮಾಡತ್ತಿದ್ದಾರೆ ನೋಡ್ರಿ. ಮಕ್ಕಳು ಮಕ್ಕೊಂಬಿಟ್ರೆ ಎಷ್ಟು ಚಂದ ಮಕ್ಕೊಂಡಾರ ನೋಡ್ರಿ ಅವ್ರು, ತೋರಿಸ್ತೀನಿ ನಿಮಗೆ. ಅದೊಂಥರ ಅವ್ರಿಗೆ ಸೋಫಾ ವಿತ್ ಗಾದಿ ಆದಂಗೆ ಆಗ್ಬಿಟ್ಟೈತಿ ರೀ ಅದು ಈಗ ಸದ್ಯಕ್ಕೆ. ನಮ್ಮ ಕಾಟದ ಮ್ಯಾಗಿಂದ ಇದು ಗಾದಿ. ತಳಗಿವ ಪಿಲ್ಲು ಮಕ್ಕೊಂಡನ್ರಿ ಅಲ್ಲೇ ಆಕಿನ ಬಾಜುಕ. ನಾನು ಇಲ್ಲೇ ಮಕ್ಕೋತೀನಿ ದಿದ್ದಿ ಅಂತೇಳಿ ಚಂತನ ಆಟ ಆಡೇನ್ರಿ. ಸ್ವಲ್ಪ ಹೊತ್ತು ಮಕ್ಕೊಂಡಿದ್ದ ಅಲ್ಲಿ ಮನೆಯೊಳಗೆ. ಈಗ ಎಷ್ಟೊತ್ತಿ ನಿದ್ದೆ ಮಾಡ್ತಾನೋ ಗೊತ್ತಿಲ್ಲ, ಮಸ್ತ್ ಸುಸ್ತಾಗೈತೆ ಅವನಿಗೆ. ಅವ್ರದ್ದು ಊಟ ಆಯ್ತು ನೋಡ್ರಿ, ಸಜ್ಜಿ ರೊಟ್ಟಿ ಉಂಡ್ರು ಅವರು ಫ್ರೆಂಡ್ಸ. ಸೊ ಹಾಗೆ ವಿಡಿಯೋ ನೋಡಿದ್ರಲ್ಲ, ಹೆಂಗೆ ಅನಿಸಿತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಲೈಕ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡ್ರಿ. ಇಷ್ಟು ದಿನದ ವ್ಲಾಗ್ ಹೆಂಗೆ ಅನಿಸಿದ್ವು ಎಲ್ಲರೂ ನಿಮ್ಮ ಅಭಿಪ್ರಾಯನ ತಿಳಿಸಿರ್ತೀರಿ. ವಿಡಿಯೋ ಸ್ವಲ್ಪ ಲೇಟಾಗಿ ಹಾಕೋದ್ರಿಂದ ನಿಮ್ಮ ಅಭಿಪ್ರಾಯನ ನನಗೆ ಇಮಿಡಿಯೇಟ್ಲಿ ರೆಸ್ಪಾನ್ಸ್ ಮಾಡೋಕ್ಕಾಗಿರಂಗಿಲ್ಲ. ಸೊ ಯಾರೂ ಬೇಜಾರು ಮಾಡ್ಕೊಂಡಿರಂಗಿಲ್ಲ, ಅರ್ಥ ಮಾಡ್ಕೋತೀರಿ ಅಂತ ಅನ್ಕೊಂಡೀನಿ. ನಮ್ಮ ಮನೆ ಅವತಾರ ನೋಡ್ರಿ ಹೆಂಗಾಗೈತಿ, ಎಲ್ಲ ಅಷ್ಟು ಗಜಿ ಬಿಜಿ ಆದಂಗೆ ಆಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ. ಅಷ್ಟು ಹಿಂಗತ್ತ ಎಲ್ಲ ಆಗೈತಿ. ಈಗ ಇದನ್ನೆಲ್ಲ ನೀಟ್ ಇಟ್ಕೋಬೇಕು ನೋಡ್ರಿ. ನಾಳೆಯಿಂದ ಮತ್ತೆ ಇದನ್ನೆಲ್ಲ ಸ್ವಲ್ಪ ಎಲ್ಲ ತಿಕ್ಕಿ ಮಾಡಿ ಇಲ್ಲೆಲ್ಲ ಶಿಫ್ಟಿಂಗ ನಡಿತೈತ್ರಿ ಇನ್ಮ್ಯಾಲಿಂತ. ನಿಮ್ಗೊಂದು ಸಮಾಚಾರದ ಬಗ್ಗೆ ಹೇಳೋದೈತಿ, ಬಟ್ ಅದನ್ನು ಫೈನಲ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಎಲ್ಲ ಅರಿಬಿನ ಅರಿಬಿ ಇರ್ರಿ ಹಾಲ್ದಾಗಂತ್ರೂ ನೋಡ್ರಿ, ಹಿಂಗೆಲ್ಲ ಆಗ್ಯಾವ. ಇದನ್ನೆಲ್ಲ ತೆಗೆದು ಇಡೋಷ್ಟೊತ್ತಿಗೆ ರಗಡ್ ರಗಡ್ ಆಗ್ಬಿಡುತ್ತೆ ರೀ ನನಗಂತ್ರೂ.
ಓಕೆ ರೀ, ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆಲಿಂತ ಡೈಲಿ ರೂಟೀನ್ ಸ್ಟಾರ್ಟ್ ಮಾಡಿ ಎಂಡ್ ಮಾಡೋದು. ಇಷ್ಟು ದಿನ ಸ್ಟಾರ್ಟ್ ಮಾಡೋದು ಎಂಡ್ ಮಾಡೋದು ಆಗ್ತಾ ಇರಲಿಲ್ಲ, ಕಂಟಿನ್ಯೂ ಆಗಿ ವಿಡಿಯೋನ ತೊಗೊಂಡ್ಬಿಡ್ತಿದ್ದೆ ನಾನು. ಯಾಕಂದ್ರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬಂದಾಗ ನಮ್ಗೆ ವಿಡಿಯೋಗಳು ಸ್ವಲ್ಪ ಚಲೋ ಸಿಗ್ತಾವೆ. ಫ್ಯಾಮಿಲಿ ಎಲ್ಲರೂ ಕುಂತ್ಕೊಂಡು ನೋಡುವಂಥ ಬ್ಲಾಗ್ಗಳು ನಿಮ್ಗೆ ಕೊಟ್ಟೀನಿ, ನಿಮ್ಮೆಲ್ಲರಿಗೂ ಖುಷಿ ಕೊಟ್ಟೈತಿ ನಮ್ಮ ವಿಡಿಯೋದಿಂದ ಅಂತ ಕೇಸ್ ಅನ್ಕೋತೀನಿ. ಇಷ್ಟೇ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಾಳೆಯಿಂದ ಮತ್ತು ರೂಟೀನ ಮಾಮೂಲಿ ನಮ್ದಂತ್ರ ಇದ್ದೇ ಇರ್ತೈತಿ. ಸ್ವಲ್ಪ ಇನ್ಮ್ಯಾಗಿಲಿಂದ ಇಷ್ಟು ದಿನಕ್ಕಿಂತ ಇನ್ಮ್ಯಾಗ ಸ್ವಲ್ಪ ಚೇಂಜಸ್ಗಳು ಬರ್ತಾವೆ, ನೋಡ್ಕೋತಾ ಹೋಗ್ರಿ. ಯಾಕಂದ್ರೆ ಎಲ್ಲರ ಲೈಫಲ್ಲಿ ಸ್ವಲ್ಪ ಚೇಂಜಸ್ ಅನ್ನೋದು ಇರಲೇಬೇಕು. ನಿಂತು ನೀರು ಆಗ್ಬಾರ್ದಂತ, ಹರಿಯೋ ನೀರು ಆಗ್ಬೇಕಂತ ಲೈಫ್. ಆ ಥರ ಒಂದೇ ನಮೂನೆ ಲೈಫ್ ಯಾರ್ದು ಇರಂಗಿಲ್ಲ ರೀ. ಸ್ವಲ್ಪ ಬದಲಾವಣೆಗಳು ಬರ್ತಾ ಹೋಗ್ತಾವೆ. ಅದನ್ನು ಬಂದಿರುವಂಥ ಬದಲಾವಣೆನ ಅಕ್ಸೆಪ್ಟ್ ಮಾಡಿಕೊಂಡು ಮುಂದೆ ಹೋಗ್ತಾರಾಗಿರ್ಬೇಕು, ಹೌದೇನಿಲ್ಲ ರೀ? ಎಲ್ಲರಿಗೂ ಒಳ್ಳೇದಾಗಲಿ. ಸೊ ಮತ್ತೆ ಸಿಗೋಣ, ಬಾಯ್.